Jewellery shop open ಮಾಡಬೇಕು ಎಂದು ಜ್ಯುವೆಲರಿ ಶಾಪ್ ಕಳ್ಳತನ ಮಾಡ್ತಾ ಇದ್ದ ಆರೋಪಿ ಬಂಧನ. ಸಂಜಯನಗರ ಪೊಲೀಸರಿಂದ ಆರೋಪಿಯ ಬಂಧನ. ರಾಜಸ್ಥಾನ್ ಮೂಲದ ಪ್ರಮೋದ್ ಕುಮಾರ್ ಜೈನ್ ಬಂಧಿತ ಆರೋಪಿ. ಸ್ವಸ್ತಿಕ್ ಜ್ಯುವೆಲರ್ಸ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಆರೋಪಿ. ಇತ್ತೀಚೆಗೆ ಕೆಲಸದ ಮೇಲೆ ಬೇರೆ ಊರಿಗೆ ತೆರಳಿದ್ದ ಮಾಲೀಕ. ಜ್ಯುವೆಲರಿ ಅಂಗಡಿ ನೋಡಿಕೊಳ್ಳೋಕೆ ಆರೋಪಿಗೆ ಹೇಳಿದ್ರು ಮಾಲೀಕ. ಆದ್ರೆ ಮಾಲೀಕ ಬರುವಷ್ಟರಲ್ಲಿ ಜ್ಯುವೆಲರಿಯಲ್ಲಿ ಇದ್ದಂತಹ ಚಿನ್ನಾಭರಣ ಕದ್ದು ಎಸ್ಕೇಪ್ ಆಗಿದ್ದ ಆರೋಪಿ. ಆರೋಪಿಯನ್ನ ಬಂಧಿಸಿ 20 ಲಕ್ಷ ಮೌಲ್ಯದ ಚಿನ್ನಾಭರಣ ಹಾಗೂ ಬೆಳ್ಳಿ ವಸ್ತುಗಳು ಜಪ್ತಿ. ಸಂಜಯನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಹಿಂದೆ ಬನ್ನಿ ಬ್ರೋ, ಕ್ಯಾಮ್ರಾ ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಒಂದು ನಿಮಿಷ ಅಣ್ಣ.
ಒಂದು ನಿಮಿಷ, ಶಾರ್ಟ್ ಮಾಡ್ಬಿಡಿ.
ಒಂದು ನಿಮಿಷ ಸರ್.
ಸಿಗೋದಿಲ್ಲ
ಆಯ್ತು ಸರ್.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.